ಗುಂಡ್ಲುಪೇಟೆ ತಹಶೀಲ್ದಾರ್ ವಿರುದ್ಧ ದಸಂಸ ಪ್ರತಿಭಟನೆ. ಗುಂಡ್ಲುಪೇಟೆ ತಾಲೂಕಿನ ಚಿಕ್ಕಟ್ಟಿ ಗ್ರಾಮದಲ್ಲಿ ದಲಿತ ಸಮುದಾಯದ ರೈತರ ಜಮೀನಿನಲ್ಲಿ ರಸ್ತೆ ನಿರ್ಮಾಣ ಮಾಡಲು ಸರ್ವೆ ಮಾಡಿರುವ ತಹಶೀಲ್ದಾರ್ ಕ್ರಮ ಖಂಡಿಸಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಘಟಕದ ವತಿಯಿಂದ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಗುಂಡ್ಲುಪೇಟೆ ತಾಲೂಕು ಕಚೇರಿಯ ಮುಂಭಾಗ ಜಮಾಯಿಸಿದ ಸಮಿತಿಯ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ತಹಶೀಲ್ದಾರ್, ಸರ್ವೆ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಚಿಕ್ಕಟ್ಟಿ ಗ್ರಾಮದ ರೈತರಾದ ಚಿಕ್ಕಮಾದಯ್ಯ ಮತ್ತು ಮಹದೇವಮ್ಮ ಎಂಬುವರ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೊಂದು ಬಾರ್ ಮೂರರಲ್ಲಿ ಸೊನ್ನೆ ಪಾಯಿಂಟ್ ಎರಡು ಎಂಟು ಜಮೀನಿದ್ದು, ಇದನ್ನೇ ನಂಬಿಕೊಂಡು ಎರಡು ಕುಟುಂಬಗಳು ಜೀವನ ನಡೆಸುತ್ತಿದ್ದಾರೆ. ಅದೇ ಗ್ರಾಮದ ಚಿಕ್ಕೇಗೌಡ ಎಂಬುವವರು ಜಮೀನಿಗೆ ಹೋಗಲು ದಾರಿ ಇಲ್ಲವೆಂದು ತಹಶೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಅದಕ್ಕೆ ಚಿಕ್ಕೇಗೌಡರ ಜಮೀನಿಗೆ ಹೋಗಲು ಬೇರೆ ದಾರಿ ಇದ್ದರೂ ಸಹ ದಲಿತ ರೈತರ ಮೇಲೆ ದಾರಿ ಬಿಡಲು ಸಂಬಂಧಪಟ್ಟ ಇಲಾಖೆಗೆ ನೋಟಿಸ್ ನೀಡಿ ಮಾರ್ಚ್ ಹದಿನೆಂಟರಂದು ಏಕಾಏಕಿ ಪೊಲೀಸ್ ಸಿಬ್ಬಂದಿಗಳೊಡನೆ ಬಂದ ತಹಶೀಲ್ದಾರ್ ನಕ್ಷೆಯಲ್ಲಿ ಚಿಕ್ಕೇಗೌಡರ ಜಮೀನಿಗೆ ಹೋಗಲು ದಾರಿ ಇಲ್ಲದಿದ್ದರೂ ಸಹ ಬಲವಂತವಾಗಿ ದಲಿತ ರೈತರ ಮೇಲೆ ದಬ್ಬಾಳಿಕೆ ನಡೆಸಿ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ಚಿಕ್ಕೇಗೌಡರ ಜಮೀನಿಗೆ ಹೋಗಲು ಬೇರೆ ಕಡೆ ದಾರಿ ಇದ್ದರೂ ಸಹ ಅವರ ಪರವಾಗಿ ನಿಂತು ದಾರಿ ಬಿಡಿಸಿರುವುದು ದಲಿತ ಕುಟುಂಬಕ್ಕೆ ಮಾಡಿದ ದ್ರೋಹವಾಗಿದೆ. ದಲಿತ ರೈತ ಕುಟುಂಬದವರ ಜಮೀನಿನ ಮೇಲೆ ದಾರಿ ಬಿಡಿಸಿ ಏಕಪಕ್ಷೀಯ ತೀರ್ಮಾನ ತೆಗೆದುಕೊಂಡಿರುವ ತಹಶೀಲ್ದಾರ್ ಅವರನ್ನು ಕೂಡಲೇ ಅಮಾನತುಪಡಿಸಿ ಎಸ್ಸಿ ಎಸ್ಟಿ ದೌರ್ಜನ್ಯದಡಿ ಪ್ರಕರಣವನ್ನು ದಾಖಲಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ದಸಂಸ ಜಿಲ್ಲಾ ಸಂಘಟನಾ ಸಂಚಾಲಕ ನಂಜುಂಡಸ್ವಾಮಿ, ತಾಲೂಕು ಸಂಚಾಲಕ ಮಡ್ರಹಳ್ಳಿ ರಂಗಸ್ವಾಮಿ, ಯರಿಯೂರು ರಾಜಣ್ಣ, ಪುಟ್ಟ ಚನ್ನವಡೆಯನಪುರ ಕುಮಾರ್, ಪಂಚನಹಳ್ಳಿ ಬಿರಾಜು, ಕುಂದಗೆರೆ ಮರಿಯಯ್ಯ, ಪುತ್ತನಪುರ ಚಿಕ್ಕಕುಸಯ್ಯ, ಅಂಕನಹಳ್ಳಿ ಶಿವನಂಜ, ಪ್ರಸಾದ್, ನಾರಾಯಣಸ್ವಾಮಿ, ಶಿವಣ್ಣ ಕಿಲಗೇರಿ, ಮಂಜುನಾಥ್, ಮಾದಯ್ಯ, ವೆಂಕಟೇಶ್ ಚಿರಕನಹಳ್ಳಿ, ಗ್ರಾಮಸ್ಥರಾದ ನಾಗರಾಜು, ಚಿನ್ನಯ್ಯ, ಮಹದೇವಯ್ಯ, ಮಹದೇವಸ್ವಾಮಿ, ರಾಜು, ಶಿವಯ್ಯ, ನವೀನ, ಮಾತೇಶ್, ಕುಮಾರಸ್ವಾಮಿ ಸೇರಿದಂತೆ ಹಲವು ಮಂದಿ ದಸಂಸ ಮುಖಂಡರು ಭಾಗವಹಿಸಿದರು. ವರದಿ Homananjundanayaka, N K S T V four, Chamarajanagar.
Gundlupet taluk ಕಚೇರಿಯ ಮುಂಭಾಗ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದ ಉದ್ದೇಶ ಏನಂದ್ರೆ, ಗುಂಡ್ಲುಪೇಟೆ ತಾಲೂಕು ಬೇಗೂರು ಹೋಬಳಿ ಚಿಕ್ಕಾಟಿ ಗ್ರಾಮದ ಸರ್ವೆ ನಂಬರು ಇನ್ನೂರ ಎಪ್ಪತ್ತ್ ಮೂರರಲ್ಲಿ ಏನು ಪರಿಶಿಷ್ಟ ಜಾತಿಗೆ ಸೇರಿದಂತ ಚಿಕ್ಕಮಾದಯ್ಯನವರ ಕುಟುಂಬಕ್ಕೆ ಕೇವಲ ಇಪ್ಪತ್ತೊಂಬತ್ತು ಗುಂಟೆ ಜಮೀನಿರ್ತದೆ. ಈ ಒಂದು ಜಮೀನಿನ ಪಕ್ಕದಲ್ಲಿರ್ತಕ್ಕಂಥ ಚಿಕ್ಕೇಗೌಡ ಚಿಕ್ಕೇಗೌಡ ಅವ್ರಿಗೆ ದಾರಿಯನ್ನ ಬಿಡಿಸ್ಕೊಡ್ಬೇಕು ಅಂತೇಳಿ ಯಾವುದೇ ನಕ್ಷೆಯಲ್ಲಿ ಇಲ್ದಾದ್ರೂ ಕೂಡ ಈ ತಹಸೀಲ್ದಾರ್ ಅವರು, ಗುಂಡ್ಲುಪೇಟೆ ತಹಸೀಲ್ದಾರ್ ಅವರು ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿ ದಲಿತ ಜನಾಂಗದ ಮೇಲೆ, ಏನು ಪರಿಶಿಷ್ಟ ಜನಾಂಗದ ಮೇಲೆ ದೌರ್ಜನ್ಯ ಮಾಡುವುದರ ಮುಖಾಂತರ ಆ ಒಂದು ಪಕ್ಕದ ಜಮೀನಿನವ್ರಿಗೆ ರಸ್ತೆಯನ್ನ ಬಿಡಿಸ್ತಕ್ಕಂಥ ಈ ನಮ್ಮ ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ಅಂಬೇಡ್ಕರ್ ಸೇನೆ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಇರ್ತಕ್ಕಂಥದ್ದು ಕೇವಲ ಇಪ್ಪತ್ತೊಂಬತ್ತು ಗುಂಟೆ ಜಮೀನು, ಅದನ್ನೇ ನಂಬ್ಕೊಂಡು ಆ ಗ್ರಾಮದ ಆ ಚಿಕ್ಕಮಾದಯ್ಯನವರು ಜೀವನ ಮಾಡ್ತಾ ಇದ್ದಾರೆ. ಅದನ್ನೇ ಕೂಡ ಇವರು ಅಲ್ಲೇ ರಸ್ತೆ ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಒಬ್ಬ ಒಬ್ಬ ವ್ಯಕ್ತಿಗೆ ರಸ್ತೆಯನ್ನ ಮಾಡ್ಕೊಡ್ತಕ್ಕಂಥದ್ದು ಈ ತಹಸೀಲ್ದಾರ್ದವ್ರದ್ದು ಈ ದಲಿತ ವಿರೋಧಿಯನ್ನ ನಾವು ಖಂಡಿಸ್ತಾ ಈ ದಿವಸ ಗ್ರಾಮಸ್ಥರು ಮತ್ತೆ ದಲಿತ ಸಂಘರ್ಷ ಸಮಿತಿ ಮತ್ತೆ ಕರ್ನಾಟಕ ಅಂಬೇಡ್ಕರ್ ಸೇನೆ ಎಲ್ಲಾ ಸಂಘಟನೆಯವರು ಜೊತೆಗೂಡಿ ಇವತ್ತು ತಹಸೀಲ್ದಾರ್ ಮುಂಭಾಗ, ತಹಸೀಲ್ದಾರ್ ಕಚೇರಿ ಅವ್ರ ಮುಂಭಾಗ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟದ ಮುಖಾಂತರ ಏನು ಚಾಮರಾಜನಗರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಜಿಲ್ಲಾಧಿಕಾರಿಗಳು ಕೂಡಲೇ ಆ ಸ್ಥಳ ಪರಿಶೀಲನೆ ಮಾಡಿ ಏನು ಅನ್ಯಾಯಕ್ಕೊಳಗಾಗಿದ್ದಾರೆ ನಮ್ಮ ಪರಿಶಿಷ್ಟ ಜಾತಿಯ ಕುಟುಂಬ, ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕು. ಇಲ್ಲವಾದಲ್ಲಿ ಈ ಒಂದು ಹೋರಾಟವನ್ನ ಇಲ್ಲಿಗೆ ಕೈ ಬಿಡೋ ಮಾತೇ ಇಲ್ಲ. ಏನು ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ನಾವು ಹೋರಾಟ ಹಮ್ಮಿಕೋಬೇಕಾಗುತ್ತೆ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಕೂಡಲೇ ಆ ಸ್ಥಳ ಪರಿಶೀಲನೆ ಮಾಡಿ ಆ ಕುಟುಂಬಕ್ಕೆ ಏನ್ ಅನ್ಯಾಯ ಆಗಿದೆ ಆ ಅನ್ಯಾಯನ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ನಾಗೇಂದ್ರ ಬಸವಟ್ಟಿ, ಗುಂಡ್ಲುಪೇಟೆ ತಾಲೂಕು ಕಚೇರಿಯ ಮುಂಭಾಗ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದ ಉದ್ದೇಶ ಏನಂದ್ರೆ, ಗುಂಡ್ಲುಪೇಟೆ ತಾಲೂಕು ಬೇಗೂರು ಹೋಬಳಿ ಚಿಕ್ಕಾಟಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತ್ ಮೂರರಲ್ಲಿ ಏನು ಪರಿಶಿಷ್ಟ ಜಾತಿಗೆ ಸೇರಿದಂತ ಚಿಕ್ಕಮಾದಯ್ಯನವರ ಕುಟುಂಬಕ್ಕೆ ಕೇವಲ ಇಪ್ಪತ್ತೊಂಬತ್ತು ಗುಂಟೆ ಜಮೀನಿರ್ತದೆ. ಈ ಒಂದು ಜಮೀನಿನ ಪಕ್ಕದಲ್ಲಿರ್ತಕ್ಕಂಥ ಚಿಕ್ಕೇಗೌಡ ಚಿಕ್ಕೇಗೌಡ ಅವ್ರಿಗೆ ದಾರಿಯನ್ನ ಬಿಡಿಸ್ಕೊಡ್ಬೇಕು ಅಂತೇಳಿ ಯಾವುದೇ ನಕ್ಷೆಯಲ್ಲಿ ಇಲ್ದಾದ್ರೂ ಕೂಡ ಈ ತಹಸೀಲ್ದಾರ್ ಅವರು, ಗುಂಡ್ಲುಪೇಟೆ ತಹಸೀಲ್ದಾರ್ ಅವರು ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿ ದಲಿತ ಜನಾಂಗದ ಮೇಲೆ, ಏನು ಪರಿಶಿಷ್ಟ ಜನಾಂಗದ ಮೇಲೆ ದೌರ್ಜನ್ಯ ಮಾಡುವುದರ ಮುಖಾಂತರ ಆ ಒಂದು ಪಕ್ಕದ ಜಮೀನಿನವ್ರಿಗೆ ರಸ್ತೆಯನ್ನ ಬಿಡಿಸ್ತಕ್ಕಂಥ ಈ ನಮ್ಮ ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ಅಂಬೇಡ್ಕರ್ ಸೇನೆ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಇರ್ತಕ್ಕಂಥದ್ದು ಕೇವಲ ಇಪ್ಪತ್ತೊಂಬತ್ತು ಗುಂಟೆ ಜಮೀನು, ಅದನ್ನೇ ನಂಬ್ಕೊಂಡು ಆ ಗ್ರಾಮದ ಆ ಚಿಕ್ಕಮಾದಯ್ಯನವರು ಜೀವನ ಮಾಡ್ತಾ ಇದ್ದಾರೆ. ಅದನ್ನೇ ಕೂಡ ಇವರು ಅಲ್ಲೇ ರಸ್ತೆ ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಒಬ್ಬ ಒಬ್ಬ ವ್ಯಕ್ತಿಗೆ ರಸ್ತೆಯನ್ನ ಮಾಡ್ಕೊಡ್ತಕ್ಕಂಥದ್ದು ಈ ತಹಸೀಲ್ದಾರ್ದವ್ರದ್ದು ಈ ದಲಿತ ವಿರೋಧಿಯನ್ನ ನಾವು ಖಂಡಿಸ್ತಾ ಈ ದಿವಸ ಗ್ರಾಮಸ್ಥರು ಮತ್ತೆ ದಲಿತ ಸಂಘರ್ಷ ಸಮಿತಿ ಮತ್ತೆ ಕರ್ನಾಟಕ ಅಂಬೇಡ್ಕರ್ ಸೇನೆ ಎಲ್ಲಾ ಸಂಘಟನೆಯವರು ಜೊತೆಗೂಡಿ ಇವತ್ತು ತಹಸೀಲ್ದಾರ್ ಮುಂಭಾಗ, ತಹಸೀಲ್ದಾರ್ ಕಚೇರಿ ಅವ್ರ ಮುಂಭಾಗ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟದ ಮುಖಾಂತರ ಏನು ಚಾಮರಾಜನಗರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಜಿಲ್ಲಾಧಿಕಾರಿಗಳು ಕೂಡಲೇ ಆ ಸ್ಥಳ ಪರಿಶೀಲನೆ ಮಾಡಿ ಏನು ಅನ್ಯಾಯಕ್ಕೊಳಗಾಗಿದ್ದಾರೆ ನಮ್ಮ ಪರಿಶಿಷ್ಟ ಜಾತಿಯ ಕುಟುಂಬ, ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕು. ಇಲ್ಲವಾದಲ್ಲಿ ಈ ಒಂದು ಹೋರಾಟವನ್ನ ಇಲ್ಲಿಗೆ ಕೈ ಬಿಡೋ ಮಾತೇ ಇಲ್ಲ. ಏನು ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ನಾವು ಹೋರಾಟ ಹಮ್ಮಿಕೋಬೇಕಾಗುತ್ತೆ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಕೂಡಲೇ ಆ ಸ್ಥಳ ಪರಿಶೀಲನೆ ಮಾಡಿ ಆ ಕುಟುಂಬಕ್ಕೆ ಏನ್ ಅನ್ಯಾಯ ಆಗಿದೆ ಆ ಅನ್ಯಾಯನ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ನಾಗೇಂದ್ರ ಬಸವಟ್ಟಿ.